ಸ್ನೇಹಿತರೆ, ಇಂಥ ಅನೇಕ ವಿಡಿಯೋಗಳನ್ನು ನೀವು ನೋಡ್ತಾನೆ ಇರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ. ನೋಡಿ, ಯಾವ ಇದೆಯಲ್ಲ, ಇದು ಕಚ್ಚಿದ್ರೆ ಕರೆಕ್ಟಾಗಿ 5 ನಿಮಿಷ ಅಷ್ಟೇ ಸ್ನೇಹಿತರೆ. ನೀವು ಫಸ್ಟ್ ಏಡ್ ಮಾಡಿಲ್ಲ ಅಂದರೆ 5 ನಿಮಿಷದ ಮೇಲೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಈ ಥರ ಒಂದು ಸಮಸ್ಯೆ ಆದಾಗ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಕ್ಲಿಕ್ ಮಾಡೋ ಅಂತ ಇರ್ಬೋದು, ಇಲ್ಲ ಅಕಸ್ಮಾತಾಗಿ ಹಾವು ಕಚ್ಚಿರೋದಿರ್ಬೋದು, ಇಮಿಡಿಯೇಟಾಗಿ 1 ಅಡಿ ಮೇಲೆ ಕಟ್ಟಬೇಕು. ಆಮೇಲೆ ಹೊಸ ಬ್ಲೇಡ್ ಇದ್ದರೆ ಆ ಜಾಗವನ್ನು ಸ್ವಲ್ಪ ಕುಯ್ದು ಇರೋವಂಥ ರಕ್ತ, ಕಟ್ಟಿರೋಂಥ ಕೆಳಗಡೆ ಇರೋಂಥ ರಕ್ತ ಎಲ್ಲ ಕೆಳಗಡೆ ಹೋಗೋ ಥರ ಮಾಡಬೇಕು. ಇಷ್ಟು ಮಾಡಿದ್ರೆ ಫಸ್ಟ್ ಏಡ್ನಲ್ಲಿ ಅರ್ಧ ಗಂಟೆ ಮೇಲೆ ಒಬ್ಬ ಮನುಷ್ಯ ಬದುಕ್ಬೋದು ಸ್ನೇಹಿತರೆ. ಇನ್ನು ತುಂಬ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಹಾವು ಬಗ್ಗೆ. ಇದು ನಮ್ಮ ಇಂಡಿಯಾದ ಕೋಬ್ರಾ. ಇನ್ನು ಮತ್ತೆ ಇನ್ನೊಂದು ಹಾವು ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ಇದು ಕೊಳಕಮಂಡ್ಲಾವು. ಕೊಳಕಮಂಡ್ಲಾವು ಬಂದು ಸಾಯಿಸಲ್ಲ, ಬಟ್ ಬದುಕಿರೋವರೆಗೆ ಸಾಯಿಸುತ್ತೆ. ಅಂದರೆ ಅದರ ವಿಷ ಬಂದು ಸಂಪೂರ್ಣವಾಗಿ ಮಾಂಸಖಂಡಗಳನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ದಯಮಾಡಿ ಇದು ಕಚ್ಚಿದ್ರೆ ಕೂಡ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಏನಂತಂದರೆ ಅದರಿಂದ ಮೇಲೆ ಅರ್ಧ ಅಡಿ ಮೇಲೆ ಕಚ್ಚಿ ದಯವಿಟ್ಟು ಹೊಸ ಬ್ಲೇಡ್ನಿಂದ ಆ ಜಾಗವನ್ನು ಕುಯ್ದು ರಕ್ತ ಸ್ವಲ್ಪ ಹೋಗೋ ಥರ ಮಾಡಿ, ಮತ್ತು ಶುದ್ಧವಾದ ನೀರಿನಲ್ಲಿ ಸೋಪ್ನಲ್ಲಿ ಗ್ಲೌಸ್ ಹಾಕ್ಕೊಂಡು ಅದನ್ನು ತೊಳಿಬೇಕು ಚೆನ್ನಾಗಿ, 4-5 ಸಾರಿ ತೊಳಿಬೇಕು. ಇದು ಮಾಡ್ತಕ್ಕಂಥ ಫಸ್ಟ್ ಏಡ್. ಇದಾದಮೇಲೆ ಯಾರು ನಾಟಿ ವೈದ್ಯರು ಇದ್ದಾರೆ, ಇಲ್ಲಾಂದ್ರೆ ಔಷಧಿ ಸಿಗೋಂಥ ಜಾಗ ಇದೆ, ದಯಮಾಡಿ ನೀವು ಅಲ್ಲಿಗೆ ಸಂಪರ್ಕಿಸಿ ಜೀವಾಪಾಯದಿಂದ ಉಳಿಬೋದು. ಮತ್ತು ಇದು ಕಚ್ಚಿದ್ರೆ ಸಾಯಲ್ಲ ಅಂತ ಗೊತ್ತಿದ್ರೂ ತುಂಬ ಭಯದಿಂದ ಸಾಯ್ತಕ್ಕಂಥವ್ರು ಬಹಳ ಜನನ ನಾವು ನೋಡಿದ್ದೀವಿ. ಮತ್ತು ಇನ್ನೊಂದು ಹಾವು ಬಗ್ಗೆ ನಾನು ತುಂಬ ಡೀಟೇಲ್ಸ್ ಆಗಿ ನಾನು ಹೇಳ್ತೀನಿ. ಮತ್ತು ಇದು ನಮ್ಮ ಫ್ಯಾಮಿಲಿನಲ್ಲಿ ನನ್ನ ಮಗನಿಗೆ ಕಚ್ಚಿರ್ತಕ್ಕಂಥ ಒಂದು ವಿಷಯ ಆಲ್ರೆಡಿ ನಾನು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಸರಿ ನಿಮ್ಗೊಂದು ಅವೇರ್ನೆಸ್ ಕೊಡ್ತಾ ಇದ್ದೀನಿ. ಇನ್ನೊಂದು ಹಾವು ಬಗ್ಗೆ ಚೆಕ್ ಮಾಡೋಣ ಸ್ನೇಹಿತರೆ. ಇದು ಬಂದು ಕಟ್ನಾವು. ಕಟ್ನಾವು ಅಂತಂದರೆ ಇದು ರಾತ್ರಿ ಹೊತ್ತು ಮಾತ್ರ ಕಾಣಿಸ್ಕೊಳ್ಳುತ್ತೆ ಸ್ನೇಹಿತರೆ. ಸಾಮಾನ್ಯವಾಗಿ ಇದು ಸ್ವಲ್ಪ ಧೈರ್ಯ ಇಲ್ಲ ಇದಕ್ಕೆ. ಧೈರ್ಯ ಇಲ್ಲ ಅಂತಂದರೆ ಬೆಳಗ್ಗೆ ಸಮಯದಲ್ಲಿ ದಾರಿನಲ್ಲಿ ಓಡಾಡ್ತಕ್ಕಂಥ ಧೈರ್ಯ ಇಲ್ಲ ಇದಕ್ಕೆ. ರಾತ್ರಿ ಟೈಮ್ನಲ್ಲಿ ಮಾತ್ರ ಆಹಾರವನ್ನು ಹುಡಿಕೊಂಡು ಬರುತ್ತೆ, ಇಲಿಗಳನ್ನು ಹಿಡೀಲಿ ಬರ್ತದೆ ಇದು. ಇದು ನಾವು ಓಡಾಡಬೇಕಾದ್ರೆ ನಮ್ಮ ಸೇಫ್ಟಿಗೆ ಏನು ಮಾಡಬೇಕಂದ್ರೆ ಟಾರ್ಚ್ ಹಿಡ್ಕೊಂಡು, ಬ್ಯಾಟ್ರಿ ಹಿಡ್ಕೊಂಡು ಓಡಾಡಿದ್ರೆ ಬ್ಯಾಟ್ರಿ ಬೆಳಕು ಬಿದ್ದರೆ ಇದು ಇಮ್ಮಿಡಿಯೇಟು ಆ ಜಾಗದಿಂದ ಹೋಗ್ಬಿಡ್ತದೆ, ಅಲ್ಲಿ ಇರೋದಿಲ್ಲ. ಇದ್ರ ಮೇಲೆ ಕಾಲಿಟ್ಟರೆ ಮಾತ್ರ ಕಚ್ತಕ್ಕಂಥ ಒಂದು ಸಂದರ್ಭಗಳು ಜಾಸ್ತಿ. ಅದರಿಂದ ಸತ್ತಿರ್ತಕ್ಕಂಥವ್ರು 97ರಿಂದ 98% ಸತ್ತಿದ್ದಾರೆ ಈ ಹಾವು ಕಚ್ಚಿ, ಬದುಕಿಲ್ಲ. ಏನಕ್ಕೆ ಅಂತಂದರೆ ಇದು ಕಚ್ಚಿದರೆ ತುಂಬ ಸಣ್ಣದಾಗಿ ಗಾಯ ಆಗುತ್ತೆ, ಉರಿ ಬರಲ್ಲ, ನೋವು ಬರಲ್ಲ. ಯಾವುದೇ ಸಿಂಪ್ಟಮ್ಸ್ ಇಲ್ಲದೆ ಇರತಕ್ಕಂಥ ಹಾವು ಇದು. ಇದಕ್ಕೆ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ. ಇದು ಕಚ್ಚಿ ಒಂದು 5 ಅವರ್ 6 ಅವರ್ ಆದಮೇಲೆ ವಾಂತಿ ಮತ್ತು ಭೇದಿ ಶುರುವಾಗುತ್ತೆ. ನಾನು ನಿಮ್ಗೇನು ಕೇಳ್ತಾ ಇದ್ದೀನಿ ನಿಮ್ಗೆ ಗೊತ್ತಿರಲಿ ಅಂತ. ವಾಂತಿ ಭೇದಿ ಶುರುವಾಗುತ್ತೆ. ವಾಂತಿ ಭೇದಿ ಶುರುವಾದರೆ ನಿಮಗೆ ಗೊತ್ತಾಗಬೇಕು ಈ ಹಾವು ಕಚ್ಚಿದೆ, ಕಟ್ನಾವು ಕಚ್ಚಿದೆ ಅಂತ. ಮತ್ತು ಕಣ್ಣು ಮಂಜಾಗೋದಕ್ಕೆ ಹೋಗುತ್ತೆ, ಮಾತು ಬರೋದಿಲ್ಲ, ನಾಲ್ಗೆ ತೊದಲ್ಸಕ್ಕೆ ಹೋಗುತ್ತೆ.
ಈ ಒಂದು ಎಲ್ಲ ಸಿಂಪ್ಟಮ್ಸ್ ನಿಮ್ಗೆ ಗೊತ್ತಾದರೆ ಕಟ್ನಾವು ಕಚ್ಚಿದೆ ಅಂತ ಗೊತ್ತಾಗಬೇಕು. ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಹಾವು ಕಚ್ಚಿದಾಗ ಏನೇನು ಆಗ್ತಾ ಇದೆ, ಈ ಥರ ಆದರೆ ಕಟ್ನಾವು ಕಚ್ಚಿರೋದು ಅಂತ ಗೊತ್ತಾಗಬೇಕು ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ಇಮ್ಮಿಡಿಯೇಟ್ ಏನು ಮಾಡಬೇಕಂತಂದರೆ ನಾಟಿ ಔಷಧಿ ಕೊಡೋರ ಹತ್ರ ಹೋಗ್ಬೇಕಿಲ್ಲ ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಬೇಕು. ಅಲ್ಲಿ ನಿಮಗೆ ಇಮಿಡಿಯೇಟ್ ಔಷಧಿ ಸಿಗುತ್ತೆ. ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಮಾಡ್ತಕ್ಕಂಥವ್ರು ನಿಮ್ಮ ಸೇಫ್ಟಿನ ಮೊದಲು ನೋಡಿಕೊಂಡು ಆಮೇಲೆ ನೀವು ವೀಡಿಯೋ ಮಾಡಿ ಸ್ನೇಹಿತರೆ. ಈ ಒಂದು ಸಿಂಪಲ್ಲಾಗಿ ನಾನು ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಿಮ್ಗೆ ಏನಕ್ಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಸೊ ಜೀವ ತುಂಬ ಅಮೂಲ್ಯವಾದದ್ದು, ಯಾವುದೋ ಹುಡುಗಾಟಕ್ಕೆ ಜೀವ ಕಳ್ಕೊಬೇಡಿ ಸ್ನೇಹಿತರೆ. Thank you. Sasyamrutha ಪಾರಂಪರಿಕ ನಾಟಿ ಮನೆಮದ್ದು ಈ ಒಂದು ಚಾನಲ್ನ ನೋಡ್ತಾ ಇರಿ. ಮತ್ತು ಕೆಲವು ಮಾಹಿತಿಗಳನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ತುಂಬ ಕಡಿಮೆ ಸಮಯದಲ್ಲಿ ಕೊಡ್ತೀನಿ. Thank you, thank you so much. So ಈ ಒಂದು ವಿಡಿಯೋ ಮಾಡೋಕ್ಕೋಗಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ ಇವರು. ದಯಮಾಡಿ ಸೇಫ್ಟಿ ವೆರಿ ವೆರಿ ಇಂಪಾರ್ಟೆಂಟು. ಪ್ರಾಣ ತುಂಬ ಅಮೂಲ್ಯವಾದದ್ದು. ಸೊ ನಿಮ್ಮ ಸೇಫ್ಟಿನ ನೋಡಿಕೊಂಡು ನೀವು ಎಲ್ಲ ಕೆಲಸಗಳನ್ನು ಮಾಡಿ ಸ್ನೇಹಿತರೆ. ನಮಸ್ಕಾರ.